ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮೆಲ್ಲರಿಗೂ ಕೂಡ Dharmasthala ಅಂತಿದ್ದ ಹಾಗೆ ಸೌಜನ್ಯ ಪ್ರಕರಣ ತಟ್ ಅಂತ ನೆನಪಾಗತ್ತೆ. ಸದ್ಯ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾನೂನು ಬೆಳವಣಿಗೆ ಆಗ್ತಾ ಇದೆ. ಹೈಕೋರ್ಟ್ನಲ್ಲಿ ಮೊನ್ನೆ ಮೊನ್ನೆ ತಾನೇ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು, ವಿಚಾರಣೆಯೂ ಕೂಡ ಮುಕ್ತಾಯ ಆಗಿದೆ, ಆದೇಶವನ್ನ ಕಾಯ್ದಿರಿಸಲಾಗಿದೆ. ಒಂದು ಕಡೆಯಿಂದ ಸಿಬಿಐ ಸಲ್ಲಿಸಿದಂತ ಮೇಲ್ಮನವಿ, Santhosh rao ಸಲ್ಲಿಸಿದಂತ ಅರ್ಜಿ, ಅದರ ಜೊತೆಗೆ ಸೌಜನ್ಯ ಕುಟುಂಬಸ್ಥರು ಸಲ್ಲಿಸಿದಂತ ಅರ್ಜಿ, ಮರು ತನಿಖೆಗೆ ಕೋರಿ ಸಲ್ಲಿಸಿದಂತ ಅರ್ಜಿ, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ಮುಕ್ತಾಯ ಆಗಿದೆ, ವಿಚಾರಣೆಯೂ ಕೂಡ ಮುಕ್ತಾಯ ಆಗಿದೆ. ಆದೇಶ ಬರೋದು ಮಾತ್ರ ಬಾಕಿ ಇದೆ. ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಏನಾದರೂ ಆದೇಶ ಹೊರಡಿಸ್ತು ಅಂತಾದ್ರೆ ಬಹಳ ದೊಡ್ಡ ಮಟ್ಟಿಗಿನ ಗೆಲುವು ಸಿಕ್ಕಂತಾಗತ್ತೆ, ಬಹುದೊಡ್ಡ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೌಜನ್ಯ ಕುಟುಂಬಸ್ಥರಿಗೆ ಒಂದು ಹಂತದ ನ್ಯಾಯ ಸಿಕ್ಕಂತಾಗತ್ತೆ. ಮುಂದೇನಾಗುತ್ತೆ ಕಾದು ನೋಡೋಣ. ಮರು ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ, ಮರು ತನಿಖೆ ರಿಸಲ್ಟ್ ಏನು, ಅದೆಲ್ಲವನ್ನೂ ಕೂಡ ಕಾದು ನೋಡೋಣ. ಆದ್ರೆ ಮರು ತನಿಖೆಗೋಸ್ಕರ ಒಂದು ಆದೇಶವನ್ನ ಹೊರಡಿಸಿದ್ರೆ ಒಂದು ತಕ್ಕ ಮಟ್ಟಿಗಿನ ಗೆಲುವು, ಒಂದು ಹಂತಕ್ಕೆ ನ್ಯಾಯ ಎನ್ನುವ ರೀತಿಯಲ್ಲೂ ಕೂಡ ಪರಿಗಣಿಸಬಹುದು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಅದು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗಿನ ಅಪ್ಡೇಟ್. ನಾನು ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದೆ, Dharmasthala ಅಂತಿದ್ದ ಹಾಗೆ ನಮಗೆ ಸೌಜನ್ಯ ಪ್ರಕರಣ ನೆನಪಾಗುತ್ತೆ ಅಂತ. ಇದೀಗ ಆ ಪ್ರಕರಣದ ಜೊತೆಗೆ ಮತ್ತೊಂದು ಕೇಸ್ ಕೂಡ ಮುನ್ನೆಲೆಗೆ ಬಂದಿದೆ. ಸಾರ್ವಜನಿಕ ವಲಯದಲ್ಲಿ ನಿಧಾನಕ್ಕೆ ಚರ್ಚೆ ಶುರುವಾಗೋದಕ್ಕೆ ಆರಂಭ ಆಗಿದೆ. ಅದ್ಯಾವುದು ಅಂದ್ರೆ, ಸೌಜನ್ಯ ಕೊಲೆ ಆಗೋಕ್ಕೂ ಮುನ್ನ ಹೆಚ್ಚು ಕಡಿಮೆ ಇಪ್ಪತ್ತು ದಿನಗಳ ಹಿಂದೆ ಅದೇ Dharmasthala ದಲ್ಲಿ ಜೋಡಿ ಕೊಲೆಯೊಂದು ನಡೆದು ಹೋಗಿತ್ತು. ಅದು ಕೂಡ ಅತ್ಯಂತ ಭೀಕರ, ಅತ್ಯಂತ ಭೀಭತ್ಸವಾದಂಥ ಕೊಲೆ. ಆ ಪ್ರಕರಣ ಕೂಡ ಇದೀಗ ಮುನ್ನೆಲೆಗೆ ಬಂದಿದೆ. ಈ ಹಿಂದೆ ಅಲ್ಲಲ್ಲಿ ಚರ್ಚೆ ಆದ್ರೂ ಕೂಡ ರಾಜ್ಯ ಮಟ್ಟದಲ್ಲಿ ಆ ಜೋಡಿ ಕೊಲೆ ಚರ್ಚೆ ಆಗಿದ್ದು ತೀರಾ ತೀರಾ ಕಡಿಮೆ, ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಂದಿದ್ದು ತೀರಾ ತೀರಾ ಕಡಿಮೆ. ಇದೀಗ ಆ ವಿಚಾರವನ್ನು ನಾನು ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಅಂದ್ರೆ, ಆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಹೊಸ ಹೊಸ ಸಂಗತಿ ಹೊರಗಡೆ ಬರ್ತಾ ಇದೆ. ಜೊತೆಗೆ ಪ್ರಪ್ರಥಮ ಬಾರಿಗೆ ಮೊನ್ನೆ ಹೈಕೋರ್ಟ್ನಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ. ಸೌಜನ್ಯ ಕೇಸ್ಗೇನಾದ್ರೂ ಮರು ತನಿಖೆಗೆ ಆದೇಶವನ್ನು ಹೊರಡಿಸಿದ್ರೆ ಅದರಲ್ಲಿ ಒಂದು ಪಾಲು ಈ ಜೋಡಿ ಕೊಲೆಯದ್ದು ಕೂಡ ಇರುತ್ತೆ. ಅಂದ್ರೆ ಮೊನ್ನೆ ಸೌಜನ್ಯ ಪರ ವಕೀಲರು ಈ ಜೋಡಿ ಕೊಲೆ ವಿಚಾರವನ್ನು ಕೂಡ ಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡ್ತಿದ್ದ ಹಾಗೆ ನ್ಯಾಯಾಧೀಶರು ಕೂಡ ಆ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹೀಗಾಗಿ ಆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಒಂದಷ್ಟು ಮಂದಿಗೆ ಆ ಜೋಡಿ ಕೊಲೆ ವಿಚಾರ ಗೊತ್ತಿರಬಹುದು, ಇನ್ನೊಂದಷ್ಟು ಮಂದಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಂಗತಿಯೂ ಕೂಡ ಗೊತ್ತಿರ್ಲಿಕ್ಕಿಲ್ಲ. ದುರಂತದ ಸಂಗತಿ ಏನಪ್ಪಾ ಅಂದ್ರೆ, Dharmasthala ಅಂದಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತು, ನಾವು ಅದನ್ನ ಪುಣ್ಯಕ್ಷೇತ್ರ ಅಂತ ಕರಿತೀವಿ. ಪುಣ್ಯಕ್ಷೇತ್ರ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಲ್ಲಿಗೆ ಭೇಟಿ ಕೊಡ್ತೀವಿ. ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲದೆ ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಧರ್ಮಕ್ಷೇತ್ರ ಅದು. ಆದರೆ ಅದೇ ಧರ್ಮಕ್ಷೇತ್ರದ ಬುಡದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೆಲವೇ ದಿನಗಳ ಅಂತರದಲ್ಲಿ ಎರಡು ಅತ್ಯಂತ ಭೀಕರವಾದಂಥ ಕೊಲೆ ಆಗತ್ತೆ. ಆದರೆ ಎರಡೂ ಕೊಲೆಗೆ ಸಂಬಂಧಪಟ್ಟ ಹಾಗೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಎರಡೂ ಕೊಲೆಗೆ ಸಂಬಂಧಪಟ್ಟ ಹಾಗೆ ಅವರವರ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ಯಾರು ಈ ಕೃತ್ಯವನ್ನ ಎಸಗಿದ್ರು, ಇದರ ಹಿಂದೆ ಇದ್ದಂಥವ್ರು ಯಾರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಚಾರವೂ ಕೂಡ ಹೊರಗಡೆ ಬಂದಿಲ್ಲ. ಹೀಗಾಗಿ ಒಂದು ರೀತಿಯಲ್ಲಿ ಅದೊಂದು ದುರಂತ ಅಂತ ಕರೆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗಿನ ಟೆಕ್ನಾಲಜಿ ಯಾವ ಹಂತಕ್ಕೆ ಹೋಗಿದೆ, ಯಾವ್ಯಾವ ರೀತಿಯಲ್ಲಿ ತನಿಖೆ ನಡೀತಿದೆ, ಅದೆಲ್ಲವನ್ನೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಆ ಧರ್ಮಕ್ಷೇತ್ರದ ಬುಡದಲ್ಲೇ ನಡೆದಂತ ಎರಡು ಭೀಕರ ಕೊಲೆಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಕುಟುಂಬಸ್ಥರು ನ್ಯಾಯಕವಾಗಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ಹಿಂದೆ ಯಾರಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಪರ್ಟಿಕ್ಯುಲರ್ ಆಗಿ ಆ ಜೋಡಿ ಕೊಲೆಯ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಕೊಲೆ ನಡೆದಿದ್ದು ಎರಡು ಸಾವಿರದ ಹನ್ನೆರಡು ಒಂಬತ್ತನೇ ತಿಂಗಳು ಇಪ್ಪತ್ತೊಂದನೇ ತಾರೀಕು. ಅಂದ್ರೆ ಸೌಜನ್ಯ ಕೊಲೆ ಆಗೋಕ್ಕೂ ಹೆಚ್ಚು ಕಡಿಮೆ ಇಪ್ಪತ್ತು ದಿನಗಳ ಮುಂಚೆ ನಡೆದಂತ ಕೊಲೆ. ಅಲ್ಲಿ ಕೊಲೆ ಆದಂಥವ್ರು ಯಾರ್ಯಾರು ಅಂದ್ರೆ, ಮಾವುತನಾಗಿ ಕೆಲಸವನ್ನ ಮಾಡ್ತಿದ್ದಂಥ ನಾರಾಯಣ ಅಂತ, ಹಾಗೆ ನಾರಾಯಣ ಅವರ ತಂಗಿಯಾಗಿರುವಂತ ಯಮುನಾ ಅಂತ ಇಬ್ಬರು ಕೂಡ ಅತ್ಯಂತ ಭೀಕರವಾಗಿ ಕೊಲೆ ಆಗಿದ್ರು. ಈ ನಾರಾಯಣ ಕುಟುಂಬಸ್ಥರು ಸಾಕಷ್ಟು ವರ್ಷಗಳಿಂದ ಅಥವಾ ಅವರ ಹಿಂದಿನ ತಲೆಮಾರೆಲ್ಲವೂ ಕೂಡ ಅದೇ Dharmasthala ದಲ್ಲಿ ಆನೆ ನೋಡ್ಕೊಳ್ಳುವಂತ ಕೆಲಸ ಅಥವಾ ಮಾವುತರಾಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು. ಈ ನಾರಾಯಣ ಕೂಡ ಅದೇ Dharmasthala ದಲ್ಲಿ ಮಾವುತರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ರಿಟೈರ್ಡ್ ಆಗಿತ್ತು. ಅದಾದ ಬಳಿಕ ಸ್ವಲ್ಪ ಅವರಿಗೇನೋ ಮಾನಸಿಕ ಸಮಸ್ಯೆ ಉಂಟಾಗಿತ್ತಂತ, ಹೀಗಾಗಿ ಯಾವುದೇ ಕೆಲಸಕ್ಕೂ ಕೂಡ ಹೋಗ್ತಿರ್ಲಿಲ್ಲ, ಮನೆಯಲ್ಲೇ ಇರ್ತಾ ಇದ್ರು. ಅವರ ತಂಗಿ ಯಮುನಾ ಕೆಲಸಕ್ಕೆ ಹೋಗ್ತಾ ಇದ್ರು ಯಾವುದೊಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ. ಅವರ ದುಡಿಮೆಯಿಂದಲೇ ಅವ ಇಡೀ ಕುಟುಂಬದ ಬದುಕು ಸಾಗ್ತಾ ಇತ್ತು. ಇವ್ರ ಮನೆ ಎಲ್ಲಿದೆ ಅಂದ್ರೆ Dharmasthala ದ ಬಸ್ ನಿಲ್ದಾಣದ ಸಮೀಪದಲ್ಲೇ ಇದೆ. ಈಗ ಅಲ್ಲೊಂದು ಅಯೋಧ್ಯ ಹೋಟೆಲ್ ಅಂತ ನಿರ್ಮಾಣ ಆಗಿದೆ. ಅದೇ ಹೋಟೆಲ್ ಜಾಗದಲ್ಲಿ ಇವರ ಮನೆ ಇತ್ತು. ಅವತ್ತಿನ ದಿನ ಏನಾಯ್ತು ಘಟನೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಪ್ರತಿದಿನ ಯಮುನಾ ಕೆಲಸಕ್ಕೆ ಹೋಗ್ತಾ ಇದ್ರಲ್ಲ, ಅವತ್ತು ಕೂಡ ಅವರ ಸಂಗಡಿಗರು ಅಥವಾ ಅವರ ಜೊತೆಗೆ ಕೆಲಸಕ್ಕೆ ಹೋಗುವಂಥವ್ರು ಅವ್ರ ಮನೆಯ ಬಾಗಿಲನ್ನ ಬಡ್ದಿದ್ದಾರೆ. ಅದರ ಮನೆಯ ಡೋರನ್ನ ಯಾರೂ ಕೂಡ ತೆಗ್ದಿಲ್ಲ. ಅದಾದ ಬಳಿಕ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಇಬ್ಬರು ಕೂಡ ಭೀಕರವಾಗಿ ಕೊಲೆ ಆಗಿದ್ರು. ಆ ಫೋಟೋಸನ್ನ ನೋಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗಿನ ಭೀಕರ ಕೊಲೆ ಅದು. ನಾರಾಯಣ ಅವರ ಮುಖಕ್ಕೆ ಕಲ್ಲನ್ನ ಎತ್ತಿ ಹಾಕಿ ಜಜ್ಜಿ ಸಾಯಿಸಲಾಗಿತ್ತು. ಇನ್ನ ಯಮುನಾ ಅವರ ಮುಖಕ್ಕೆ ಈ ರುಬ್ಬುವ ಕಲ್ಲಿರುತ್ತೆ ನೋಡಿ, ಖಾರವನ್ನ ರುಬ್ಬುವಂತ ಕಲ್ಲು, ಅದರಿಂದ ಅವರ ಮುಖಕ್ಕೆ ಆ ಕಲ್ಲನ್ನು ಎತ್ತಾಕಿ ಅವರನ್ನು ಕೂಡ ಸಾಯಿಸಿ ಬಿಡಲಾಗಿತ್ತು. ಅದಾದ ಬಳಿಕ ಗೊತ್ತಾದಂಥ ಸಂಗತಿ ಅಂದ್ರೆ, ಯಮುನಾ ಅವರ ಮೇಲೆ ನಡಿಬಾರದಂತ ಕೃತ್ಯವೂ ಕೂಡ ನಡೆದು ಹೋಗಿ ಬಿಟ್ಟಿತ್ತು ಅಂತ. ಈ ರೀತಿಯಾಗಿ ಇಬ್ಬರ ಭೀಕರ ಕೊಲೆಯೂ ಕೂಡ ಆಗತ್ತೆ. ಅದಾದ ಬಳಿಕ ಅವರ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ, ಕೆಲವೇ ಕೆಲವು ದೂರದ ಅಂತರದಲ್ಲಿ, ನೂರೈವತ್ತು ಮೀಟರ್ ದೂರದಲ್ಲಿ ಒಂದು ಗದ್ದೆಯಲ್ಲಿ ಒಂದು ಬಾಕ್ಸ್ ಮಾತ್ರ ಪತ್ತೆ ಆಗುತ್ತೆ. ಕಬ್ಬಿಣದ ಪೆಟ್ಟಿಗೆ ಪತ್ತೆ ಆಗುತ್ತೆ. ಅದರಲ್ಲಿ ಒಂದಷ್ಟು ಕಾಗದ ಪತ್ರಗಳನ್ನ ಹರಡಲಾಗಿತ್ತು. ಅದನ್ನು ಬಿಟ್ಟರೆ ಅವ್ರ ಮನೆಯಲ್ಲಿ ಯಾವುದೇ ಕಳ್ಳತನವೂ ಕೂಡ ಆಗಿರಲಿಲ್ಲ. ಮನೆಯಲ್ಲಿ ಸ್ವಲ್ಪ ಹಣ ಇತ್ತಂತೆ, ಜೊತೆಗೆ ಒಂದಷ್ಟು ಬಹಳ ಬೆಲೆ ಬಾಳುವಂಥ ವಸ್ತುಗಳು ಇಲ್ಲದೆ ಇದ್ರೂ ಕೂಡ ಸಣ್ಣ ಪುಟ್ಟ ಬೆಲೆ ಬಾಳುವಂಥ ವಸ್ತು ಇತ್ತು. ಆದರೆ ಅದು ಯಾವುದರ ಕಳ್ಳತನವೂ ಕೂಡ ಆಗಿರಲಿಲ್ಲ. ಮನೆಯಿಂದ ಏನನ್ನೂ ಕೂಡ ತೆಗೆದುಕೊಂಡು ಹೋಗಿರಲಿಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಅನುಮಾನ ಜಾಸ್ತಿ ಆಗತ್ತೆ, ಇದು ಕಳ್ಳತನದ ಕೃತ್ಯ ಅಲ್ಲ, ದರೋಡೆ ಮಾಡೋದಕ್ಕೆ ಯಾರೂ ಕೂಡ ಬಂದಂಥವ್ರಲ್ಲ. ಹಾಗೆ ನಾರಾಯಣ ಮತ್ತೆ ಯಮುನಾರಿಗೆ ಯಾರ ಮೇಲೂ ಕೂಡ ದ್ವೇಷ ಇರಲಿಲ್ಲ. ಹಾಗಾದ್ರೆ ಇಲ್ಲಿ ಏನಾಯ್ತು, ಯಾರು ಈ ಕೃತ್ಯವನ್ನ ಎಸಗಿದ್ರು, ಅವರ ಮೋಟಿವ್ ಏನು ಅಥವಾ ಅವರ ಉದ್ದೇಶ ಏನು, ಇಂತಹ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗೋದಿಕ್ಕೆ ಶುರುವಾಯಿತು. ಅದಾದ ಬಳಿಕ ಒಂದೊಂದೇ ಸಂಗತಿ ಹೊರಗಡೆ ಬರೋದಿಕ್ಕೆ ಆರಂಭ ಆಯಿತು. ಅದೇನಪ್ಪಾ ಅಂದ್ರೆ, ಈ ಯಮುನಾ ಯಮುನಾ ಅವರ ಅಣ್ಣ ಇದ್ದಾರಲ್ಲ ನಾರಾಯಣ, ಮಾವುತ ನಾರಾಯಣ, ನಾರಾಯಣ ಅವರ ಪತ್ನಿ ಸುಂದರಿ ಅನ್ನುವಂಥವ್ರು ಆಗ ದೂರನ್ನ ಕೊಡ್ತಾರೆ. ಆಗಿನ ಯಾರು ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ರು ಅವರಿಗೆ ದೂರನ್ನ ಕೊಡ್ತಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದೇ Dharmasthala ದ ಪ್ರಭಾವಿ ವ್ಯಕ್ತಿಯೊಬ್ಬರು ಆ ಮನೆಗೆ ಬಂದು ಧಮಕಿಯನ್ನು ಹಾಕಿರ್ತಾರಂತೆ, ಈ ಜಾಗವನ್ನ ಬಿಟ್ಟು ಹೋಗ್ಬಿಡಿ ಅಥವಾ ಈ ಮನೆಯನ್ನ ನೀವು ಬಿಟ್ಟು ಹೋಗಬಿಡಿ ಎನ್ನುವ ರೀತಿಯಲ್ಲಿ. ಜೊತೆಗೆ ಈ ಜಾಗವನ್ನ ಬಿಟ್ಟು ಹೋಗಿಲ್ಲ ಅಂತ ಆದ್ರೆ ಮುಂದೆ ಏನು ಪರಿಣಾಮ ಆಗುತ್ತೆ ಅದನ್ನು ನೀವು ಎದುರಿಸಬೇಕಾಗುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಧಮಕಿಯನ್ನು ಹಾಕಿದ್ರಂತೆ. ಈ ಕೃತ್ಯ ಆಯ್ತಲ್ಲ, ಭೀಕರವಾದಂಥ ಕೃತ್ಯ ಆಯ್ತಲ್ಲ, ಅದಾದ ಬಳಿಕವೂ ಕೂಡ ಆ ಪ್ರಭಾವಿ ವ್ಯಕ್ತಿಗಳೇ ಆ ಮನೆಗೆ ಬೀಗವನ್ನ ಜಡಿದು ಬಿಡ್ತಾರೆ. ಜೊತೆಗೆ ಮನೆಯಿಂದ ಯಾವುದೇ ವಸ್ತುವನ್ನು ಕೂಡ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ವಂತೆ. ಹೀಗಾಗಿ ಆ ಪ್ರಭಾವಿ ವ್ಯಕ್ತಿಗಳ ಮೇಲೆ ಅನುಮಾನ ಜಾಸ್ತಿ ಆಗಿ ಬಿಡುತ್ತೆ. ಏನು ಅನುಮಾನ ಅಂದ್ರೆ, ಈ ಜಾಗದ ಮೇಲೆ ಕಣ್ಣು ಹಾಕಿರಬಹುದು ಅಥವಾ ಜಾಗಕ್ಕೋಸ್ಕರ ಕೃತ್ಯವನ್ನ ಎಸಗಿರಬಹುದು ಅಂತ. ಯಾಕಂದ್ರೆ ಆ ಜಾಗದಲ್ಲಿ ಅದಾದ ಬಳಿಕ ಹೋಟೆಲ್ ನಿರ್ಮಾಣ ಆಗುತ್ತೆ, ಜೊತೆಗೊಂದು ಲಾಡ್ಜ್ ಕೂಡ ನಿರ್ಮಾಣ ಆಗ್ತಿದೆ, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಕೊನೆಗೆ ಈ ಕೊಲೆಯ ಮೋಟಿವ್ ಅಥವಾ ಯಾವ ಉದ್ದೇಶ ಅಂತ ಗೊತ್ತಾಗಿದ್ದು ಅಂದ್ರೆ ಜಾಗಕ್ಕೋಸ್ಕರ ಕೊಲೆಯನ್ನ ಮಾಡಿರಬಹುದು ಅಂತ ಹೇಳಿ. ಹಾಗಾದ್ರೆ ಕಾನೂನು ರೀತಿಯಲ್ಲಿ ಏನು ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ನಾರಾಯಣ ಅವರ ಪತ್ನಿ ದೂರನ್ನ ಕೊಟ್ಟಿದ್ರಲ್ಲ, ಆ ದೂರು ಕಸದ ಬುಟ್ಟಿಗೆ ಸೇರಿಬಿಡ್ತು. ಆ ದೂರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ತನಿಖೆ ನಡೀಲಿಲ್ಲ. ಅದರ ಬದಲಾಗಿ ಆ ಪ್ರಭಾವಿ ವ್ಯಕ್ತಿಗಳ ಕಡೆಯೊಬ್ಬರೊಬ್ಬರು ದೂರನ್ನ ಕೊಟ್ಟಿರ್ತಾರೆ. ಅದು ನೋಡಿ, ಇದೇ ದುರಂತ ಅಂದ್ರೆ ಆ ಕೊಲೆಯಾದಂಥ ಕುಟುಂಬಸ್ಥರ ದೂರನ್ನ ಸ್ವೀಕರಿಸೋದಿಲ್ಲ, ಅದರ ಬದಲಾಗಿ ಇನ್ಯಾರೋ ದೂರನ್ನ ಕೊಡ್ತಾರಲ್ಲ, ಆ ದೂರನ್ನ ಸ್ವೀಕರಿಸಿ ಅದರ ಆಧಾರದ ಮೇಲೆ ತನಿಖೆಯನ್ನ ಆರಂಭಿಸ್ತಾರೆ. ಅದಾದ ಬಳಿಕ ಗೊತ್ತಾದಂಥ ಸಂಗತಿ ಅಂದ್ರೆ, ಈ ಸೌಜನ್ಯ ಕೇಸ್ನಲ್ಲಿ ಯಾರನ್ನ ಆರೋಪಿ ಅಂತ ಹೇಳಿ ಬಂಧಿಸಿ ಒಂದಷ್ಟು ವರ್ಷಗಳ ಕಾಲ ಜೈಲಿನಲ್ಲಿ ಕೊಳೆಯುವಂತೆ ಮಾಡಿದ್ರು Santhosh rao ಎನ್ನುವಂಥ ವ್ಯಕ್ತಿ, ಅದೇ ವ್ಯಕ್ತಿಯನ್ನ ಈ ಪ್ರಕರಣದಲ್ಲೂ ಕೂಡ ಆರೋಪಿ ಅಂತ ಪರಿಗಣಿಸಿದ್ರಂತೆ ಆಗಿನ ತನಿಖಾಧಿಕಾರಿಯಾಗಿದ್ದಂಥ ಯೋಗೀಶ್. ಎರಡೂ ಕೇಸ್ಗೂ ಕೂಡ ತನಿಖಾಧಿಕಾರಿಯಾಗಿದ್ದ ಯೋಗೀಶ್ ಎರಡೂ ಕೇಸ್ನಲ್ಲೂ ಕೂಡ ಸಂತೋಷ್ ರಾವ್ನೇ ಆರೋಪಿ ಅಂತ ಹೇಳಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಎನ್ನುವಂಥ ಸಂಗತಿ ಇತ್ತೀಚೆಗೆ ಗೊತ್ತಾಗಿದೆ. ಹೋರಾಟಗಾರರಾಗಿರುವಂಥ ಗಿರೀಶ್ ಮಟ್ಟಣ್ಣನವರು ಆ ಸಿ ರಿಪೋರ್ಟ್ ಕಾಪಿಯನ್ನ ತೆಗೆಸಿಕೊಂಡು ನೋಡಿದಂಥ ಸಂದರ್ಭದಲ್ಲಿ ಅದರಲ್ಲಿ ಈ ಸಂಗತಿ ಬಯಲಾಗಿ ಬಿಟ್ಟಿದೆ. ಅದಾದ ಬಳಿಕ ಒಂದಷ್ಟು ದಿನಗಳ ಕಾಲ ತನಿಖೆ ಎಲ್ಲವೂ ಕೂಡ ನಡೆಯುತ್ತೆ. ಎರಡ್ ಸಾವಿರದ ಹದಿನೈದು ಹದಿನಾರು ಸಂದರ್ಭದಲ್ಲಿ ಸಿ ರಿಪೋರ್ಟ್ ಅನ್ನು ಸಲ್ಲಿಸಿಬಿಡ್ತಾರೆ. ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಏನನ್ನು ಕೂಡ ನಮಗೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ಅಂದ್ರೆ ಈ Santhosh rao ಮೆಡಿಕಲ್ ಟೆಸ್ಟ್ ಅಂಥದ್ದೆಲ್ಲವನ್ನೂ ಕೂಡ ಮಾಡಿದ್ರು, ಡಿ ಎನ್ ಎ ಟೆಸ್ಟ್ ಅಂಥದ್ದೆಲ್ಲವೂ ಕೂಡ ಮಾಡಿದ್ರು. ಆದ್ರೆ ಅದರಲ್ಲಿ ಏನೂ ಕೂಡ ಸಿಕ್ಕಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಸಿ ರಿಪೋರ್ಟ್ ಅನ್ನ ಹಾಕಿ ಬಿಡ್ತಾರೆ. ದುರಂತ ಅಂದ್ರೆ ಎರಡೂ ಕೇಸಲ್ಲೂ ಕೂಡ ಈ ವ್ಯಕ್ತಿಯನ್ನೇ ಆರೋಪಿ ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಿಬಿಟ್ಟಿದ್ರು. ಸೌಜನ್ಯ ಕೇಸ್ನಲ್ಲಿ ಹೇಳ್ತಾರೆ ಹಿಂದಿನ ಹಿಂದಿನ ದಿನ ತಾನೇ ಆತ Dharmasthala ಕ್ಕೆ ಬಂದಿದ್ದ ಅಂತ ಹೇಳಿ. ಅದೇ ಈ ಕೇಸ್ನಲ್ಲಿ, ಜೋಡಿ ಕೊಲೆಯ ಕೇಸ್ನಲ್ಲಿ ಇಲ್ಲ, ಒಂದು ಇಪ್ಪತ್ತು ದಿನಗಳ ಮುಂಚೆ ಕೊಲೆ ಆಯ್ತಲ್ಲ, ಆವಾಗಲೇ ಆತ Dharmasthala ದಲ್ಲಿ ಇದ್ದ ಅಂತ ಹೇಳಿ. ಒಟ್ಟಾರೆಯಾಗಿ ಪ್ರಕರಣ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗೊಂದಲ, ಸಾಕಷ್ಟು ಗೋಜಲು, ಸಾಕಷ್ಟು ಅನುಮಾನ ಮೂಡುವ ರೀತಿಯಲ್ಲಿ ತನಿಖೆ ಎಲ್ಲವೂ ಕೂಡ ಆಯ್ತು. ಒಟ್ಟಾರೆಯಾಗಿ ಸಿ ರಿಪೋರ್ಟ್ ಅನ್ನು ಸಲ್ಲಿಸಿಬಿಟ್ರು, ಜನರು ಕೂಡ ಅದನ್ನ ಮರೆಯುವಂತ ಕೆಲಸ ಆಗಿ ಹೋಗಿಬಿಡ್ತು. ಆದ್ರೆ ಇದೀಗ ಸೌಜನ್ಯ ಪ್ರಕರಣ ಯಾವಾಗ ಮುನ್ನೆಲೆಗೆ ಬಂತೋ ಹೋರಾಟಗಾರರು ತೀವ್ರವಾದಂಥ ಹೋರಾಟವನ್ನ ಆರಂಭಿಸಿದ್ರು. ಈಗ ಆ ಜೋಡಿ ಕೊಲೆಯ ವಿಚಾರವೂ ಕೂಡ ಮುನ್ನೆಲೆಗೆ ಬಂದಿದೆ. ಕೋರ್ಟ್ನಲ್ಲಿ ಆ ವಿಚಾರ ಇದೀಗ ಪ್ರಸ್ತಾಪ ಆಗಿದೆ. ಹೀಗಾಗಿ ಜೋಡಿ ಕೊಲೆಯ ವಿಚಾರದಲ್ಲೂ ಕೂಡ ಕುಟುಂಬಸ್ಥರಿಗೆ ನ್ಯಾಯ ಸಿಗಬಹುದು ಅಥವಾ ಇದರ ಹಿಂದಿರುವಂಥ ಪ್ರಭಾವಿಗಳು ಯಾರು ಎನ್ನುವಂಥ ಸಂಗತಿ ಗೊತ್ತಾಗಬಹುದು ಎನ್ನುವಂಥ ನಿರೀಕ್ಷೆ ಇದೀಗ ಜನರಿಗೆ ಮೂಡ್ತಾ ಇದೆ. ಇದು ಜೋಡಿ ಕೊಲೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ಇಟ್ಟಿದ್ದೇನೆ. ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಅದೇ Dharmasthala ದ ಬುಡದಲ್ಲಿ ಎರಡು ಭೀಕರ ಕೊಲೆ ಆದರೂ ಕೂಡ ತಾರ್ಕಿಕ ಅಂತ್ಯ ಸಿಗ್ಲಿಲ್ಲಲ್ಲ ಅನ್ನೋದೇ ಬೇಸರದ ಸಂಗತಿ. ಬಂಧುಗಳು, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.